ಹೊಸದಾಗಿ ಅವರು ಕ್ಲಿನಿಕ್ ಅನ್ನು ತೆಗೆದಿದ್ದಾರೆ. ನಮ್ಮ ಪರಿವಾರದಿಂದ ನಮ್ಮ ತಂದೆಯವರು ಈಶ್ವರ್ ಖಂಡ್ರೆ ಸಾಹೇಬ್ ಇರ್ಬೋದು ಮತ್ತು ನಮ್ಮ ಇಡೀ ಪರಿವಾರದ ವತಿಯಿಂದ ಅವರಿಗೆ ಮತ್ತು ಅವ್ರ ಪರಿವಾರಕ್ಕೆ ನನ್ನ ವತಿಯಿಂದ ನಾನು ಅಭಿನಂದನೆಗಳನ್ನು ನಾನು ಸಲ್ಲಿಸುತ್ತೇನೆ. ಈಗಾಗಲೇ ಅವರು ಎಂ ಡಿ ಡರ್ಮಟಾಲಜಿ ಮುಗಿಸಿ ಅವರು ಕ್ಲಿನಿಕ್ ತೆಗೆದಿದ್ದಾರೆ. ಈಗ ಇದು ಬಹಳ ಅವಶ್ಯಕತೆ ಇದೆ. ಯಾಕಂತಂದ್ರೆ ಹಿಂದಿನ ಕಾಲದಲ್ಲಿ ಎಲ್ರಿಗೂ ಬಹಳಷ್ಟು ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಬರ್ತಾ ಇದೆ. ನಾನು ನೋಡಿದೆ, ಹೇರ್ಗೂ ಕೂಡ ಈಗ ಡರ್ಮಟಾಲಜಿ ಅಂತಂದ್ಮೇಲೆ ಹೇರು ಬರುತ್ತೆ. ಈಗ ಸಾಕಷ್ಟು ಜನ ನಮ್ಮ ವಯಸ್ಸದವರು ಕೂಡ ಹೇರ್ ಫಾಲ್ ಅಂತ ಅಂದ ತಕ್ಷಣ ಎಲ್ರಿಗೂ ಭಯ ಆಗ್ತಾ ಇದೆ, ಹೇರ್ ಫಾಲ್ ಆದ್ರೆ ಏನ್ ಮಾಡ್ಬೇಕು ಅಂತಂಬೋದು. ಜೊತೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಸ್ಕಿನ್ನಿನ ಸಮಸ್ಯೆಗಳು ಇರ್ತವೆ. ಅದನ್ನೆಲ್ಲ ಅವರು ಸರಿಯಾಗಿ ಬೇರೆ ಬೇರೆ ಕಡೆಯಲ್ಲಿ ಅವರು ಪ್ರಾಕ್ಟೀಸ್ ಮಾಡಿ ಅನುಭವ ತಗೊಂಡು ಬಂದು ಇಲ್ಲಿ ಬಂದು ಪ್ರಾರಂಭ ಮಾಡಿದ್ರೆ ನಮ್ಮ ಜಿಲ್ಲೆಗೆ ಒಳ್ಳೇದಾಗತ್ತೆ. ನಮ್ಮ ಜಿಲ್ಲೆಯ ಜನತೆಗೆ ಇನ್ನೂ ಕೂಡ ಒಂದು ಸೌಲಭ್ಯ ಪಡೆದುಕೊಳ್ಳುವುದಕ್ಕೆ ಅವರಿಗೂ ಕೂಡ ಸಹಾಯ ಆಗುತ್ತೆ. ಅದಕ್ಕೆ ಅವರಿಗೂ ನನ್ನ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಿ ನಮ್ಮ ವತಿಯಿಂದ ಬೆಸ್ಟ್ ಆಫ್ ಲಕ್ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಚರ್ಮ ಡಾಕ್ಟರ್ ಭಾಳ ಭಾಳ ಹೆಸರಿದೆ ಸದ್ಯ ಈ ಈಗಿಂದ ಪೊಸಿಷನ್ದಲ್ಲಿ. ಕಾರಣ ಇವರು ನಮ್ಮ ಬೀದರ್ ಡರ್ಮಟಾಲಜಿದಲ್ಲಿ ಅತ್ಯಂತ ಉನ್ನತವಾದ ಒಂದು ಇವು ಯಂತ್ರಗಳಲ್ಲಿ, ಟೆಕ್ನಾಲಜಿಯಲ್ಲಿ ಅಂಥ ಯಂತ್ರಗಳು ಇವ್ರೊಬ್ಬರ ಬಳಿ ಅದಾವ ಸದ್ಯ. ಮತ್ತು ಸಾಕಷ್ಟು ಡರ್ಮಟಾಲಜಿ ಇರಬೇಕು. ಆದ್ರೆ ರೀಸೆಂಟ್ ಟೆಕ್ನಾಲಜಿ ಇದ್ದವು ಮತ್ತು ಆದಷ್ಟು ಬೇಗನೆ ವಾಸಿಯಾಗಂಥ ಒಂದು ಟೆಕ್ನಾಲಜಿ ಮಷಿನ್ಗಳು ನಮ್ಮ Kailas ಇಲ್ಲಿ ಬೀದರ್ದಲ್ಲಿ ನಮ್ಮ ಜನರಿಗೆ ಲಾಂಚ್ ಮಾಡ್ಯಾರ. ನಮ್ಮ ಸಂಸದರು ಹೇಳಿದ ಹಾಗೆ ಬೀದರ್ದ ಜನರು ಪ್ರತಿಯೊಬ್ಬರು ಇದರದ್ದು ಉಪಯೋಗ ತೆಗೆದುಕೊಳ್ಬೇಕು ಹಾಗೂ ಇವರಿಗೆ ಒಂದು ಒಳ್ಳೆಯ ಆಶೀರ್ವಾದ ಮಾಡ್ಯಾರ ನಮ್ಮ ಸಂಸದರು. ಇವರು ಹಿಂಗೆ ಮುಂದುವರೆದು ದಿನಗಳಲ್ಲಿ ನಮ್ಮ ಬೀದರ್ದಲ್ಲಿ ಒಂದು ದೊಡ್ಡ ಫೇಮಸ್ ಡಾಕ್ಟರ್ ಆಗಿ ಹೊರಹೊಮ್ಮಬೇಕಂತೇಳಿ ನಾವು ಎಲ್ಲರ ವತಿಯಿಂದ ಅವರಿಗೆ ಒಂದು ಒಳ್ಳೆಯ ಆಶೀರ್ವಾದ ಮುಂದುವರಲಿ ಅಂತ ಕಳಕಳಿಯಿಂದ ಕೇಳ್ಕೊತೀವಿ.
ನಮಸ್ಕಾರಗಳು. ನನ್ನ ಹೆಸರು Kailas ಅಂತ. ನಾನು ಒಬ್ಬ ಡರ್ಮಟಾಲಜಿಸ್ಟ್. ಇವತ್ತು ಅಂದರೆ ನವೆಂಬರ್ ಎರಡು ನಮ್ಮ ಕ್ಲಿನಿಕ್ ಓಪನಿಂಗು. ಕ್ಲಿನಿಕ್ ಹೆಸರು Kailas Skin Hair and Laser Clinic ಅಂತ. ನಮ್ಮ ಕ್ಲಿನಿಕ್ ಸ್ಥಳ ಇರೋದು ಮಡಿವಾಳ್ ಸರ್ಕಲ್ ಹತ್ರ, ಈ ಸಂಗೀತಾ ಮೊಬೈಲ್ಸ್ ಮೇಲ್ಗಡೆ ಫಸ್ಟ್ನೇ ಫ್ಲೋರು. ನಾನೊಬ್ಬ ಡರ್ಮಟಾಲಜಿಸ್ಟು. ಡರ್ಮಟಾಲಜಿಸ್ಟ್ ಅಂದ ತಕ್ಷಣ ಎಲ್ಲರೂ ಏನು ಅನ್ಕೊಳ್ತಾರೆ, ಬರೀ ಚರ್ಮ ಸಮಸ್ಯೆಗಳನ್ನ ಮಾತ್ರ ನೋಡ್ತಾರೆ ಅಂತ. ಡರ್ಮಟಾಲಜಿಸ್ಟು ಚರ್ಮ, ಕೂದಲು ಮತ್ತು ಉಗುರಿನ ಸಮಸ್ಯೆಗಳನ್ನು ಟ್ರೀಟ್ ಮಾಡ್ತಾರೆ. ಅದರ ಜೊತೆ ಜೊತೆಗೆ ವೆನೀರಿಯಾಲಜಿ ಅಂದರೆ ಲೈಂಗಿಕ ಸಮಸ್ಯೆಗಳು, ಲೈಂಗಿಕ ಲೈಂಗಿಕ ಸಮಸ್ಯೆಗಳು ಹಾಗೂ ಮತ್ತೆ ಲೆಪ್ರಸಿ ಅಂದರೆ ಕುಷ್ಠರೋಗವನ್ನು ಕೂಡ ನಾವು ನೋಡ್ತೀವಿ, ಅದನ್ನು ಟ್ರೀಟ್ ಮಾಡ್ತೀವಿ. ನಾನು ಸ್ವತಃ ಬೀದರ್ನವನೇ ಆಗಿರೋದ್ರಿಂದ ಇಷ್ಟು ವರ್ಷಗಳ ಕಾಲ ಹೊರಗಡೆ ಅಭ್ಯಾಸ ಮಾಡಿರ್ತೇನೆ. ಮತ್ತು ಇಲ್ಲಿ ನಮ್ಮ ಜಿಲ್ಲೆಯಲ್ಲೇ, ನಮ್ಮ ಊರು ಆದ ಬೀದರಲ್ಲೇ ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ನಂತರ ಇವತ್ತು ಓಪನಿಂಗ್ ಅನ್ನು ಮಾಡಿದ್ದೇನೆ.
ಬೀದರ್ ಜನಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಏಕೆಂದರೆ ಏನೇ ನಿಮ್ಮ ಚರ್ಮ ಸಮಸ್ಯೆಗಳ ಆಗಲಿ, ಕೂದಲು, ಉಗುರು ಅಥವಾ ಲೈಂಗಿಕ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತದೆ.